ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತೀರಾ Kiran Tech in Kodagu YouTube channel. ಎಲ್ಲ ನನ್ನ ಯೂಟ್ಯೂಬ್ ಚಾನೆಲ್ ಮಿತ್ರರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಹಾಗೆಯೇ ಎಲ್ಲ ನನ್ನ ಆತ್ಮೀಯ ಗೆಳೆಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಹಾಗೆಯೇ ಎಲ್ಲ ನನ್ನ ಪ್ರೀತಿಯ ಬಂಧು ಮಿತ್ರರು ಕೂಡ ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತಿನ ಒಂದು ದಿನದಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಇತ್ತೀಚಿನ ಮಾನಿಟೈಸೇಷನ್ ಪಾಲಿಸಿಯ ಬಗ್ಗೆ ಒಂದು ಹೊಸ ರೂಲ್ಸ್ಗಳು ಬಂದಿದೆ. ಅದರ ಬಗ್ಗೆ ಏನು ಮಾಹಿತಿ ಇದೆ, ಏನೆಲ್ಲ ಒಂದು ಬದಲಾವಣೆಗಳನ್ನು ತಂದಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ವಿವರಣೆಗಳನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಅದನ್ನು ಯಾವ ರೀತಿ ಒಂದು ಆನ್ ಮಾಡೋದು, ಹಾಗೆಯೇ ಮಾನಿಟೈಸೇಷನ್ ಪಾಲಿಸಿಯ ಬಗ್ಗೆ ಏನೆಲ್ಲ ಒಂದು ಹೊಸದಾಗಿ ರೂಲ್ಸ್ಗಳನ್ನು ಬಂದಿದೆ ಅನ್ನೋದನ್ನು ತಿಳಿಯೋಣ. ಹಾಗಾದರೆ
ಇನ್ಸ್ಟಾಗ್ರಾಮ್ ಅವರು ನೀವು ಮಾಡೋ ರೀಲ್ಸ್ ಗೆ ದುಡ್ಡನ್ನ ಪ್ರೊವೈಡ್ ಮಾಡ್ತಾರೆ. ಅಂದ್ರೆ ನಿಮಗೆ ಮಾನಿಟೈಸೇಷನ್ ನ ಆನ್ ಮಾಡ್ತಾರೆ. ಹತ್ತತ್ರ ಪ್ರತಿ ತಿಂಗಳು 25,000ದವರೆಗೂ ನೀವು ಇನ್ಸ್ಟಾಗ್ರಾಮ್ ಬೋನಸ್ ಇಂದ ದುಡಿಬಹುದು. ತುಂಬಾ ಒಳ್ಳೆ ಫೀಚರ್ ಅಂತಾನೆ ಹೇಳ್ಬೋದು. ಈ ಫೀಚರ್ ನ ನಾವು ಯಾವ ರೀತಿ ಎನೇಬಲ್ ಮಾಡ್ಕೋಬೇಕು, ಸೊ ಈ ಒಂದು ಫೀಚರ್ ಗೆ ನಾವು ಎಲಿಜಿಬಲ್ ಇದೀವಾ, ಸೊ ಯಾವ ರೀತಿ ಚೆಕ್ ಮಾಡ್ಕೋಬೇಕು, ಸೊ ಈ ರೀತಿಯಾಗಿ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಈ ವಿಡಿಯೋದಲ್ಲಿ ಪ್ರೊವೈಡ್ ಮಾಡ್ತೀನಿ. ಆದಷ್ಟು ಈ ವಿಡಿಯೋನ ನೋಡೋದಕ್ಕೆ ಟ್ರೈ ಮಾಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಒಂದ್ಸಲ ವಿಡಿಯೋ ನೋಡಿ, ನಿಮಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಆದ್ರೆ ಸ್ಟಾರ್ಟ್ ಮಾಡೋಣಂತೆ. ಇವಾಗ ಯೂಟ್ಯೂಬ್ ಅಲ್ಲಿ ದುಡ್ಡು ದುಡಿಬೇಕು ಅಂದ್ರೆ ಏನ್ ಮಾಡ್ಬೇಕು? ಫಸ್ಟ್ ಒಂದು ಚಾನಲ್ ನ ಕ್ರಿಯೇಟ್ ಮಾಡ್ಬೇಕು. ಚಾನಲ್ ಕ್ರಿಯೇಟ್ ಮಾಡಿದ್ದಾದ್ಮೇಲೆ ನಮ್ ಚಾನಲ್ಗೆ ಮಾನಿಟೈಸೇಷನ್ ಆನ್ ಆಗ್ಬೇಕು. ಅದಾನ್ ಆಗ್ಬೇಕು ಅಂದ್ರೆ ಯೂಟ್ಯೂಬ್ ಅವರು ಒಂದು ಚಾಲೆಂಜ್ ನ ನಮಗೆ ಕೊಡ್ತಾರೆ. 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ಬೇಕು. ಹಾಗೆ ಬಂದ್ಬಿಟ್ಟು 4000 hours watch time complete ಆದ್ರೆ ನಮ್ ಚಾನಲ್ಗೆ ಮಾನಿಟೈಸೇಷನ್ ಆನ್ ಆಗುತ್ತೆ. ಆವಾಗಿಂದ ನಾವು ಯೂಟ್ಯೂಬ್ ಅಲ್ಲಿ ದುಡ್ಡು ದುಡಿಬಹುದು. ಆದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಈ ರೀತಿಯಾಗಿ ನಿಮಗೆ ಯಾವುದೇ ರೀತಿ ಚಾಲೆಂಜಸ್ ಇರೋದಿಲ್ಲ. ಇನ್ಸ್ಟಾಗ್ರಾಮ್ ಅವರು ಕೂಡ ಇದನ್ನ ಮೆನ್ಷನ್ ಮಾಡಿಲ್ಲ. ಇನ್ಸ್ಟಾಗ್ರಾಮ್ ಅವರು ನಿಮಗೆ ಏನ್ ಹೇಳಿದ್ದಾರೆ ಅಂದ್ರೆ ಜಸ್ಟ್ ಒಂದೇ ಒಂದು ಸೆಂಟೆನ್ಸ್ ನ ಅವರು ಪ್ರೊವೈಡ್ ಮಾಡಿದ್ದಾರೆ. "This feature is only available for business and creator accounts on Instagram" ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಇದರ ಅರ್ಥ ಏನು ಅಂದ್ರೆ ನಿಮ್ಮ ಅಕೌಂಟ್ ನಾರ್ಮಲ್ ಅಕೌಂಟ್ ಆಗಿ ಆಗಿರಬಾರ್ದು, ಪ್ರೊಫೆಷನಲ್ ಅಕೌಂಟ್ ಆದ್ರೂ ಆಗಿರ್ಬೇಕು, ಇಲ್ಲಾಂದ್ರೆ ಬಿಸ್ನೆಸ್ ಅಕೌಂಟ್ ಆದ್ರೂ ಆಗಿರ್ಬೇಕು. ಬ್ರೋ, ನಮ್ದು ನಾರ್ಮಲ್ ಅಕೌಂಟ್, ಪ್ರೊಫೆಷನಲ್ ಅಕೌಂಟ್ ಅಲ್ಲ. ಸೊ ಪ್ರೊಫೆಷನಲ್ ಅಕೌಂಟ್ ಗೆ ಶಿಫ್ಟ್ ಆಗೋದು ಯಾವ ರೀತಿ ಅಂದ್ರೆ ತುಂಬಾ ಸಿಂಪಲ್. ಸೊ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ, ಮೇಲ್ಗಡೆ ನಿಮಗೆ ಮೂರ್ ಲೈನ್ಸ್ ಇರುತ್ತೆ. ಆ ಮೂರ್ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಸೆಟ್ಟಿಂಗ್ಸ್ ಹೋಗಿ ಅಲ್ಲಿ ಅಕೌಂಟ್ ಅಂತ ಹೇಳುತ್ತೆ, ಅಕೌಂಟ್ ನ ಓಪನ್ ಮಾಡಿ. ಫುಲ್ಲಿ ಕೆಳಗಡೆ ಬಂದ್ರೆ ನಿಮಗೆ ಸ್ವಿಚ್ ಟು ಪ್ರೊಫೆಷನಲ್ ಅಕೌಂಟ್ ಅಂತ ಹೇಳ್ಬಿಟ್ಟು ಇರುತ್ತೆ. ಸ್ವಿಚ್ ಟು ಪ್ರೊಫೆಷನಲ್ ಅಕೌಂಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ ನಾರ್ಮಲ್ ಅಕೌಂಟ್ ಪ್ರೊಫೆಷನಲ್ ಅಕೌಂಟ್ ಗೆ ಶಿಫ್ಟ್ ಆಗುತ್ತೆ. ಆವಾಗ ನಿಮಗೆ ಈ ಒಂದು ಫೀಚರ್ ಆದ್ರೆ ಕಾಣಿಸುತ್ತೆ. ಇನ್ಸ್ಟಾಗ್ರಾಮ್ ಅವರು ಒಂದು 7 ರೂಲ್ಸ್ ನ ರಿಲೀಸ್ ಮಾಡಿದ್ದಾರೆ. ಈ ಒಂದು ರೂಲ್ಸ್ ನ ನೀವು ಕ್ಲೀನ್ ಆಗಿ ಫಾಲೋ ಮಾಡಿದ್ರೆ ಸಾಕು, ಆರಾಮಾಗಿ ನಿಮ್ಮ ಅಕೌಂಟ್ ಗೆ ಮಾನಿಟೈಸೇಷನ್ ನ ಆನ್ ಮಾಡ್ತಾರೆ. ಏನಪ್ಪಾ ಅದು ರೂಲ್ಸ್ ಅಂದ್ರೆ ತುಂಬಾ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ, ನಿಮ್ಗೂ ಕೂಡ ಈಸಿ ಆಗಿ ಅರ್ಥ ಆಗುತ್ತೆ. ಮೊದಲನೇದಾಗಿ ನೀವು ಮಾಡೋ ಕಂಟೆಂಟ್ ಏನಿರುತ್ತಲ್ಲ, ಇದು ಬಂದ್ಬಿಟ್ಟು ಇನ್ಸ್ಟಾಗ್ರಾಮ್ ಕಮ್ಯುನಿಟಿ ಗೈಡ್ ಲೈನ್ಸ್ ನ ಮೀರಬಾರ್ದು. ಅಂದ್ರೆ ಆ ಒಂದು ರೂಲ್ಸ್ ನ ಮೀರಬಾರ್ದು, ಕ್ಲೀನ್ ಆಗಿ ಫಾಲೋ ಮಾಡಬೇಕು. ಏನಾದ್ರೂ ಮೀರ್ತು ಅಂದ್ರೆ ನಿಮ್ಮ ಅಕೌಂಟ್ ಗೆ ಮಾನಿಟೈಸೇಷನ್ ಆನ್ ಆಗಿದ್ರು ಕೂಡ ಅದನ್ನ ಪರ್ಮನೆಂಟ್ ಆಗಿ ಆಫ್ ಮಾಡ್ತಾರೆ. ಇಲ್ಲೊಂದ್ ಸ್ವಲ್ಪ ಹುಷಾರಾಗಿರಿ. ಹಾಗೆ ಬಂದ್ಬಿಟ್ಟು ಇನ್ಸ್ಟಾಗ್ರಾಮ್ ಅವರು ಏನ್ ಹೇಳ್ತಾರೆ ಅಂದ್ರೆ "Instagram will not pay bonus for content reflecting misleading or inauthentic behaviour" ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದ್ರ ಅರ್ಥ ಏನು ಅಂದ್ರೆ ಇವಾಗ ಮಿಸ್ಲೀಡಿಂಗ್, ಒಬ್ಬ ಪರ್ಸನ್ ನ ತಗೊಂಡು ಅವನನ್ನ ನಾವು ಬ್ಯಾಡ್ ಆಗಿ ಪ್ರೊಜೆಕ್ಟ್ ಮಾಡ್ತೀವಿ. ಸೊ ಆ ರೀತಿಯಾಗಿ ಮಾಡಬಾರ್ದು. ಹಾಗೆ ಬಂದ್ಬಿಟ್ಟು ಇನ್ಅಥೆಂಟಿಕ್ ಬಿಹೇವಿಯರ್ ಅಂದ್ರೆ ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯೋದು, ತುಂಬಾ ಗಲೀಜ್ ಗಲೀಜಾಗಿ ಮಾತಾಡ್ತಾ ಇರ್ತಾರೆ. ಸೊ ಆ ರೀತಿಯಾಗಿ ಮಾತಾಡಬಾರ್ದು. ಹಾಗೆ ಬಂದ್ಬಿಟ್ಟು 18+ ಕಂಟೆಂಟ್ ಕೂಡ ಯೂಸ್ ಮಾಡಬಾರ್ದು. ಸೊ ಈ ಒಂದು ರೂಲ್ಸ್ ನ ನೀವು ಕ್ಲೀನ್ ಆಗಿ ಫಾಲೋ ಮಾಡಿದ್ರೆ ಸಾಕು, ನಿಮ್ಮ ಅಕೌಂಟ್ಗೆ ಆರಾಮಾಗಿ ಮಾನಿಟೈಸೇಷನ್ ಆನ್ ಮಾಡ್ತಾರೆ. ಇವೆಲ್ಲ ಮಾಡಿದ್ರೆ ಅಂದ್ರೆ ನಿಮಗೆ ಮಾನಿಟೈಸೇಷನ್ ಆನ್ ಆಗೋದಿಲ್ಲ. ಇವಾಗ ನಮ್ಮ ಚಾನಲ್ಗೆ ಎಲಿಜಿಬಿಲಿಟಿ ಇದೆಯಾ ಇಲ್ವಾ ಅಂತ ಯಾವ ರೀತಿ ಚೆಕ್ ಮಾಡ್ಕೊಳೋದು ಅಂದ್ರೆ ತುಂಬಾ ಸಿಂಪಲ್ ಅಂತಾನೆ ಹೇಳ್ಬೋದು. ಇನ್ಸ್ಟಾಗ್ರಾಮ್ ಓಪನ್ ಮಾಡಿ, ಮೇಲ್ಗಡೆ ನಿಮಗೆ 3 ಲೈನ್ಸ್ ಇರುತ್ತೆ, ಅದನ್ನ ಓಪನ್ ಮಾಡಿ. ಅದಾದ್ಮೇಲೆ ಸೆಟ್ಟಿಂಗ್ಸ್ ಗೆ ಹೋಗಿ ಅಲ್ಲಿ ನಿಮಗೆ ಕ್ರಿಯೇಟರ್ ಅಂತ ಹೇಳ್ಬಿಟ್ಟಿರುತ್ತೆ, ಕ್ರಿಯೇಟರ್ ನ ಓಪನ್ ಮಾಡಿ. ಫುಲ್ ಲಾಸ್ಟ್ ಅಲ್ಲಿ ನಿಮಗೆ ಮಾನಿಟೈಸೇಷನ್ ಸ್ಟೇಟಸ್ ಅಂತ ಹೇಳ್ಬಿಟ್ಟು ಇರುತ್ತೆ, ಅದನ್ನ ಓಪನ್ ಮಾಡಿದ್ರೆ ಗ್ರೀನ್ ಕಲರ್ ಅಲ್ಲಿ ನಿಮಗೆ ಎಲಿಜಿಬಿಲಿಟಿ ಅಂತ ಹೇಳ್ಬಿಟ್ಟು ಇರುತ್ತೆ. ಎಲಿಜಿಬಿಲಿಟಿ ಇತ್ತು ಅಂದ್ರೆ ನಿಮಗೆ ಈ ಒಂದು ಫೀಚರ್ ಬರುತ್ತೆ ಅಂತ ಹೇಳ್ಬಿಟ್ಟು ಅರ್ಥ. ಎಲಿಜಿಬಿಲಿಟಿ ಇಲ್ಲ ಅಂದ್ರೆ ನೀವೇನೋ ಒಂದು ಕಂಟೆಂಟ್ ಮಿಸ್ಲೀಡ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅರ್ಥ. ಸೊ ಅದೊಂದನ್ನ ನೀವು ಕರೆಕ್ಷನ್ ಮಾಡ್ಕೊಂಡ್ರೆ ನಿಮ್ಗೂ ಕೂಡ ಎಲಿಜಿಬಿಲಿಟಿ ಆದ್ರೆ ಸಿಗುತ್ತೆ. ಇವಾಗ ಜಸ್ಟ್ ಅವರು ಟೆಸ್ಟ್ ಮಾಡ್ತಾ ಇದ್ದಾರೆ, ತುಂಬಾ ಜನ ಎಲ್ಲರಿಗೂ ಬಂದ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀರಾ. ಸೊ ಯಾರಿಗೂ ಕೂಡ ಈ ಒಂದು ಬೋನಸ್ ಬಂದಿಲ್ಲ. ಏನಂದ್ರೆ ನಮ್ಮ ಇಂಡಿಯಾದಲ್ಲೂ ಕೂಡ ಇದನ್ನ ಟೆಸ್ಟ್ ಮಾಡ್ತಿದ್ದಾರೆ. ಸೆಲೆಕ್ಟೆಡ್ ಯೂಸರ್ಸ್ ಗೆ ಮಾತ್ರ ಇದನ್ನ ಈಗಾಗಲೇ ರೋಲ್ ಔಟ್ ಮಾಡಿದ್ದಾರೆ, ಎಲ್ಲರಿಗೂ ಕೂಡ ಇದನ್ನ ರೋಲ್ ಔಟ್ ಮಾಡಿಲ್ಲ. ಇದೇನಾದ್ರೂ ಸಕ್ಸಸ್ ಆಯ್ತು ಅಂದ್ರೆ ಇಂಡಿಯಾದಲ್ಲಿರೋರು ಎಲ್ಲರಿಗೂ ಕೂಡ ದುಡ್ಡು ಬರುತ್ತೆ. ಅದು ಕೂಡ ಇನ್ಸ್ಟಾಗ್ರಾಮ್ ರೀಲ್ಸ್ ನ ನಾವು ಅಪ್ಲೋಡ್ ಮಾಡ್ತಾ ಇದ್ರೆ, ಕಾನ್ಸ್ಟೆಂಟ್ ಆಗಿ ಅಪ್ಲೋಡ್ ಮಾಡ್ತಾ ಇದ್ರೆ ಸಾಕು, ಆರಾಮಾಗಿ ನೀವು ದುಡ್ಡು ದುಡಿಬಹುದು. ಇನ್ಸ್ಟಾಗ್ರಾಮ್ ಬೋನಸ್ ಅಲ್ಲಿ ನಿಮಗಿರೋ ಅಡ್ವಾಂಟೇಜ್ ಏನು ಅಂದ್ರೆ ವ್ಯೂಸ್ ಕಮ್ಮಿ ಇದ್ರೂ ದುಡ್ಡು ನಿಮಗೆ ಜಾಸ್ತಿ ಕೊಡ್ತಾರೆ. ಇದೊಂದು ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ನಿಮಗೆ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡ್ರೆ ವ್ಯೂಸ್ ಜಾಸ್ತಿ ಬಂದ್ರು ಕೂಡ ನಮಗೆ ದುಡ್ಡು ಒಂದ್ ಸ್ವಲ್ಪ ಕಮ್ಮಿ ಬರುತ್ತೆ, ಅಂದ್ರೆ ಅಷ್ಟೊಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ನಿಮಗೆ ಆ ರೀತಿ ಆಗಲ್ಲ. ನಿಮಗೆ ವ್ಯೂಸ್ ಎಷ್ಟು ಜಾಸ್ತಿ ಬರುತ್ತೋ ನಿಮಗೆ ದುಡ್ಡು ಕೂಡ ಅಷ್ಟೇ ಜಾಸ್ತಿ ಬರುತ್ತೆ. ವ್ಯೂಸ್ ನಿಮಗೆ ಮಿನಿಮಲ್ ರೇಂಜ್ ಅಲ್ಲಿ ಇದ್ರೂ ಕೂಡ ಸಾಕು, ನಿಮಗೆ ದುಡ್ಡು ತುಂಬಾ ಚೆನ್ನಾಗಿ ಬರುತ್ತೆ. ತುಂಬಾ ಒಳ್ಳೆ ಫೀಚರ್ ಅಂತಾನೆ ಹೇಳ್ಬೋದು. ಇದೊಂದು ಬಂತು ಅಂದ್ರೆ ಪಾಪ ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಜನ ಕ್ರಿಯೇಟರ್ಸ್ ಇದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಒಂದ್ ರೀತಿ ದಾರಿ ಹಿಡ್ದಂಗಾಗುತ್ತೆ. ಏನೋ ಒಂದ್ ಸ್ವಲ್ಪ ದುಡ್ಡು ಬರುತ್ತೆ ಪ್ರತಿ ತಿಂಗಳು ಇನ್ಸ್ಟಾಗ್ರಾಮ್ ಇಂದ. ಸೊ ಇದ್ರ ಬಗ್ಗೆ ನನಗೆ ಏನಾದ್ರೂ ಇನ್ನಷ್ಟು ಇನ್ಫಾರ್ಮೇಶನ್ ಸಿಕ್ತು ಅಂದ್ರೆ ಒಂದು ಡೆಡಿಕೇಟೆಡ್ ವಿಡಿಯೋನಾದ್ರೂ ಮಾಡ್ತೀನಿ, ಇಲ್ಲ ಅಂದ್ರೆ ಟೆಕ್ ನ್ಯೂಸ್ ಅಲ್ಲಾದ್ರೂ ತಿಳಿಸ್ತೀನಿ. ಒಂದ್ ಸ್ವಲ್ಪ ಜನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಆದ್ರೆ ಮಾಡಿದ್ದೀನಿ. ಸೊ ಇಷ್ಟ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. Thank you guys.